ಬಾವಾ, ಏನು ಸೊಳ್ಳೆಗಳ ಕಾಟವ, ಥೋ ಕೊಯ್ ಗುಟ್ಟದೊಂದು ಕೇಳ್ತಾ ಕಣ್ಣಿಗೆ ಕಾಣ್ತಿಲ್ಲ, ಹೊಡಿಯನಂದ್ರೆ ಕಣ್ಣಿಗೆ ಕಾಣ್ತಿಲ್ಲ, ಕಚ್ಚದ್ ಬಿಡ್ತೀವಿಲ್ಲ ಮಾರ್ಯ. ಥೋ ಏನ್ ಕಾಟನ ಮಾರ್ಯ. ಬಾವಾ, ನಮಗೆ ಎಲ್ಲದನ್ನೂ ಕಾಟ ತಿಳ್ಕೊಳ್ಳಾಗ ಎಷ್ಟೋ ವಿಷಯದಲ್ಲಿ ನಾವು ಒಂದು ವಿದ್ಯೆ ಕಲಿಯಂಗಿರ್ತೋಳಿ. ನಾನು ಈ ಸೊಳ್ಳೆ ಶುರು ಆದ್ಮೇಲೆ ಶಬ್ಧವೇದಿ ವಿದ್ಯೆ ಕಲ್ತಿದ್ದೆ. ಶಬ್ಧವೇದಿ ಅಂದ್ರೆ ಎಂತ ಗೊತ್ತಿದ್ದ? ಹಿಂದೆ ರಾಮಾಯಣ ಕಾಲದಲ್ಲಿ ದಶರಥಂಗೆ ಗೊತ್ತಿತ್ತು. ಅಂದ್ರೆ ಈಗ ಒಂದು ಪ್ರಾಣಿ ಅವನ ಕಣ್ಣಿಗೆ ಕಾಣಲಿಲ್ಲ, ಆ ಶಬ್ದದ ಆಧಾರದ ಮೇಲೆ ಅವ್ನು ಬಾಣ ಬಿಟ್ಟು ಆ ಪ್ರಾಣ ಇದು ಪ್ರಾಣಿನಿಗ ಕೊಲ್ತಿದ್ದ. ಆನು ಹಂಗೆ ಈಗ ಸೊಳ್ಳೆ ಎಲ್ಲಾರು ಶಬ್ದ ಮಾಡ್ತು ಅಂತಂದ್ರೆ ಸಾಕು, ಹಿಂಗ್ ಬೀಸ್ಬಿಡ್ತೀವಿ. ಆವಾಗ ಆ ಸೊಳ್ಳೆ ಸತ್ತು ಬೀಳ್ತು. ಅಂದ್ರೆ ಅದು ಶಬ್ಧವೇದಿ ವಿದ್ಯೆ. ಅದೀಗ ಆನದ್ದು ಕಲ್ತ್ಕೊಂಡಿದ್ದಿ, ಸೊಳ್ಳೆ ಎಲ್ಲಾರು ಶಬ್ದ ಮಾಡ್ಲಿ, ಟವೆಲ್ ಬೀಸಿ ಸಾಕು, ಆ ಸೊಳ್ಳೆ ಸತ್ತು ಬೀಳ್ತು. ನಾವು ಪ್ರತಿ ಒಂದರಲ್ಲೂ ಎಲ್ಲದನ್ನು ನೆಗೆಟಿವ್ ಆಗಿ ನೋಡೋದಲ್ಲ, ಪಾಸಿಟಿವ್ ಆಗೂ ನೋಡೋಕ್ಕಾಗ್ತದೆ ಒಳ್ಳೆ.
Yeah.